ಕೈಕಾ ದೇವಿ, ಸರಿಪೇಳ್ ನಿನ್ನಿಷ್ಟಾರ್ಥವ. ಸರಿಪೇ ನಿನ್ನಿಷ್ಟಾರ್ಥವ. ಎಲೆಜಾಣೆ ನಿನ್ನಾಣೆ ಎಚ್ಚೇಕೆ ನನ್ನ ರಾಮನಾಣೆ. ರಾಮನಾಣೆ. ಕೈಕಾ, ಅದು ಎಂತಹ ಕಷ್ಟವಾದ್ಯರು ಸರಿ, ರಾಮಚಂದ್ರನ ಸಾಕ್ಷಿಯಾಗಿ ನಡೆಸಿಕೊಡುತ್ತೇನೆ. ಹೇಳು ಕೈಕಾ.
ಹಬ್ಬಾ, ಈಗ ನನ್ನ ಮನಸ್ಸಿಗೆ ಸಂತೋಷವಾಯಿತು. ಹೇಳಲೇ?
ಸರಿ, ಈಗಲೂ ಹೇಳಲೆ ಕೇಳಲೆ. ನೀನು ಹೇಳುವಂತಿಲ್ಲ, ನಾನು ಕೇಳುವಂತೆಯೂ ಇಲ್ಲ. ಜಾಗೃತಿಯಾಗಿ ಹೇಳು ಕೈಕಾ.
ಪ್ರಾಣೇಶ್ವರ, ಅಷ್ಟೊಂದು ಅವಸರ ಪಟ್ಟರೆ ಹೇಗೆ? ಒಂದನೇ ವರಕ್ಕೆ ಈಗ ನಡೆಯಬೇಕಾಗಿರುವ ರಾಮಚಂದ್ರನ ಪಟ್ಟಾಭಿಷೇಕವನ್ನು ತಪ್ಪಿಸಿ ನನ್ನ ಮಗನಾದ ಭರತನಿಗೆ ಪಟ್ಟಾಭಿಷೇಕವಾಗಬೇಕು
ಏನೆಂದೆ ಏನೆಂದೆ ಕೈಕಾ? ಈಗ ನಿಶ್ಚಯವಾಗಿರುವ ರಾಮಚಂದ್ರನ ಪಟ್ಟಾಭಿಷೇಕವನ್ನು ತಪ್ಪಿಸಿ ತನ್ನ ಮಗ ಭರತನಿಗೆ ಆಗಬೇಕೆಂದು ಕೇಳುತ್ತಿರುವವಳು ನನ್ನ ಪ್ರಿಯ ಮಡದಿ ಕೈಕೆಯೇ?
ಅಲ್ಲವೇ?
ತನ್ನು ತಾನು ಹೆತ್ತ ಮಗನಿಗಿಂತಲೂ ಅತಿಶಯವಾದ ಪ್ರೀತಿಯನ್ನು ತೋರುತ್ತಿದ್ದ ಈ ದಶರಥ ಚಕ್ರವರ್ತಿಯ ಧರ್ಮಪತ್ನಿಯೇ?
ಅನುಮಾನವೇ?
ಇಲ್ಲ ಇಲ್ಲ ಕೈಕಾ, ನೀನು ಅಂತಹ ಅಸೂಯಾಪರಳೂ ಅಲ್ಲ, ಕಠಿಣ ಮನಸ್ಕಳಂತೂ ಅಲ್ಲವೇ ಅಲ್ಲ. ಕೈಕಾ, ಇದೇನು ನನ್ನನ್ನು ಪರೀಕ್ಷಿಸಲು ಅಥವಾ ವಿನೋದಕ್ಕಾಗಿಯೋ ಕೈಕಾ?
ಪ್ರಾಣೇಶ್ವರ, ಇದು ಪರೀಕ್ಷೆಯೂ ಅಲ್ಲ, ವಿನೋದವೂ ಅಲ್ಲ. ನನ್ನ ಮನಸ್ಫೂರ್ತಿಯಾಗಿ ಕೇಳುತ್ತಿರುವ ವರವಿದು. ನೆರವೇರಿಸಿಕೊಡುವಿರೋ ಇಲ್ಲವೋ ಹೇಳಿಬಿಡಿ.
ಅಯ್ಯೋ, ಮಾತು ಕೊಟ್ಟು ಕೆಟ್ಟೆ, ಇವಳಿಗೆ ಮಾತು ಕೊಟ್ಟು ಕೆಟ್ಟೆ. ಕೈಕಾ, ಕೈಕಾ, ದೀಕ್ಷಾಬದ್ಧನಾಗಿರುವ ರಾಮಚಂದ್ರನನ್ನು, ರಾಮಚಂದ್ರನ ಪಟ್ಟಾಭಿಷೇಕವನ್ನು ತಪ್ಪಿಸಬೇಡ ಕೈಕಾ.
ದೀಕ್ಷಾಬದ್ಧನಾಗಿರುವ
ಕೈಕಾ, ದೀಕ್ಷಾಬದ್ಧನಾಗಿರುವ ರಾಮಚಂದ್ರನ ಪಟ್ಟಾಭಿಷೇಕವನ್ನು ತಪ್ಪಿಸುವ ಈ ನಿನ್ನ ಛಲ ನನ್ನ ಕಂದನ ಯಾವ ಅಪರಾಧಕ್ಕಾಗಿ ಕೈಕಾ?
ಮಹಾರಾಜರು ಕೊಟ್ಟ ಮಾತನ್ನು ಉಳಿಸುವುದಕ್ಕಾಗಿ.
ಇದಕ್ಕೆ ನಾನು ಒಪ್ಪಿದರು, ಇದಕ್ಕೆ ನಾನು ಒಪ್ಪಿದರು ಈ ಅಯೋಧ್ಯ ಪ್ರಜೆಗಳು ಒಪ್ಪುವುದಿಲ್ಲ ಕೈಕಾ.
ಅರಸನ ಧರ್ಮವನ್ನು ಕಾಯಬೇಕಾಗಿರುವುದು ಪ್ರಜೆಗಳ ಧರ್ಮವಲ್ಲವೇನೋ?
ಏನು? ಅರಸನು ಮಾಡಿದ ಧರ್ಮ ಅಧರ್ಮಗಳನ್ನು ಪಾಲಿಸಬೇಕಾದ ಜವಾಬ್ದಾರಿ ಪ್ರಜೆಗಳ ಮೇಲಿರುವುದೇ?
ಓಹೋ, ಹಾಗಾದರೆ ಇದರಲ್ಲಿ ಯಾವುದು ಧರ್ಮ, ಯಾವುದು ಅಧರ್ಮ?
ಕೈಕಾ, ಜ್ಯೇಷ್ಠ ಪುತ್ರನಿಗೆ ಪಟ್ಟಾಭಿಷೇಕ ಮಾಡುವುದು ಧರ್ಮ, ಅದು ಕನಿಷ್ಠ ಪುತ್ರನಿಗೆ ಸಂದರೆ ಅಧರ್ಮ ಕೈಕಾ.
ಏಕೆ? ಭರತನು ಕೂಡ ನಿಮ್ಮ ಪುತ್ರನಲ್ಲವೇನು?
ಅಲ್ಲವೇ? ಭರತನೂ ನನ್ನ ಪುತ್ರನೇ, ಆದರೆ ಜ್ಯೇಷ್ಠ ಪುತ್ರನಲ್ಲವಲ್ಲ ಕೈಕಾ.
ಪ್ರಾಣೇಶ್ವರ, ಜ್ಯೇಷ್ಠ ಪುತ್ರನಾಗಲಿ ಕನಿಷ್ಠ ಪುತ್ರನಾಗಲಿ ಪಟ್ಟ ಕಟ್ಟುವ ಅಧಿಕಾರವು ನಿಮಗಿರುವುದಲ್ಲ.
ಅಯ್ಯೋ, ಧರ್ಮವೆಂಬುದಕ್ಕೆ ಇಷ್ಟೊಂದು ವಿಪರೀತವೇ ಕೈಕಾ? ಇಂತಹ ಛಲವೋ ನಿನ್ನಂತಹ ಅವಳಿಗೆ ತಕ್ಕದ್ದಲ್ಲ. ಬೇರೆ ಯಾವುದಾದರೂ ವರವನ್ನು ಕೇಳು, ಖಂಡಿತವಾಗಿ ನಡೆಸಿಕೊಡುತ್ತೀರಿ ಕೇಳು ಕೈಕಾ.
ಪ್ರಾಣೇಶ್ವರ, ನನಗೆ ಬೇರೆ ಯಾವ ವರಗಳು ಬೇಕಾಗಿಲ್ಲ. ಈಗ ತಾನು ಏನಂದಿರಿ? ಎಂತಹ ಕಷ್ಟಕರವಾದ ಕಾರ್ಯವಾದರೂ ನೆರವೇರಿಸಿಕೊಡುತ್ತೇನೆಂದು ರಾಮನ ಮೇಲೆ ವಚನವನ್ನು ಕೊಟ್ಟ ಈಗಲೇ ಕೊಟ್ಟ ಮಾತಿಗೆ ತಪ್ಪುತ್ತಿರುವ ನಿಮ್ಮ ಬಳಿಯಲ್ಲಿ ನಾನು ಬೇರೆ ವರಗಳನ್ನು ಕೇಳಬೇಕೇನು? ಅದೆಂದಿಗೂ ಸಾಧ್ಯವಿಲ್ಲ. ನಾನು ಕೇಳಿದ ಹಾಗೆ ಭರತನಿಗೆ ಪಟ್ಟಾಭಿಷೇಕ ಮಾಡುವಿರೋ ಇಲ್ಲವೋ ಅದನ್ನು ಹೇಳಿಬಿಡಿ.
ಇವಳಿಗೆ ಮಾತು ಕೊಟ್ಟು ನಾನು ಕೆಟ್ಟೆ ಕೆಟ್ಟೆ. ಆದರೂ ದುಃಖಿಸಿ ಫಲವಿಲ್ಲ. ಕೈಕಾ, ಕೈಕಾ, ನಿನ್ನ ಇಷ್ಟದಂತೆ ನಿನ್ನ ಮಗ ಭರತನೇ ಈ ರಾಜ್ಯಭಾರವನ್ನು ಮಾಡಲಿ.
ಹ್ಮ್
ಇನ್ನು ಇನ್ನು ನಿನ್ನ ಎರಡನೇ ವರವಾವುದು ಕೈಕಾ?
ಎರಡನೇ ವರಕ್ಕೆ ರಾಮಚಂದ್ರನು ನಾರ್ಮುಡಿಯನ್ನುಟ್ಟು ಜಟಾವಲ್ಕಲಧಾರಿಯಾಗಿ ಮುನಿವೃತ್ತಿಯಿಂದ ಪುರಪ್ರವೇಶವಿಲ್ಲದೆ ಹದಿನಾಲ್ಕು ವರ್ಷಗಳ ಕಾಲ ವನವಾಸಕ್ಕೆ ಹೋಗಬೇಕು.
ರಾಮಚಂದ್ರ ಹೊರಸಿಡಿಲ ಘಾತವೋ ಹೊರಸಿಡಿಲ ಘಾತವೋ ಇದು ಪರುಷ ವಿಷ ವ್ಯಾಪ್ತಿಯೋ ಇದೇನ್ಪೇ ರಮಣಿ. ಈ ಪರಿಯ ದುಗುಡಕ್ಕೆನ್ನನೋ ಈ ಪರಿಯ ದುಗುಡಕ್ಕೆನ್ನನೋ ಈ ಪರಿಯ ದುಗುಡಕ್ಕೆನ್ನನು ಗುರಿಗೈ ನುಡಿದು ದುರ್ಭಾಷೆಗಳ ಕೈಕಾ ಕೈಕಾ ಅಯ್ಯೋ ಕುಲಘಾತಕಿ,
ಏನಂದಿರಿ?
ನನ್ನ ಪ್ರಾಣ ಸಮಾನನಾದ ಸಕಲ ಸದ್ಗುಣವಂತನಾದಂತ ನನ್ನ ಕಂದನನ್ನು ಪಟ್ಟಾಭಿಷೇಕಕ್ಕಾಗಿ ಸಿದ್ಧನಾಗಿರುವ ನನ್ನ ಕುಮಾರನನ್ನು ಅಡವಿಗೆ ಕಳಿಸಬೇಕೆ? ಏಕೆ ಏಕೆ? ಆತನು ನಿನಗೇನು ಅಪರಾಧ ಮಾಡಿದನೆಂದು ಅಡವಿಗೆ ಹೋಗಬೇಕು? ಹೇಳು ಕೈಕಾ, ಹೇಳು.
ಪ್ರಾಣೇಶ್ವರ, ನಿಮ್ಮಿಂದ ಅಸಾಧ್ಯವಾದ್ರೆ ಹೇಳಿಬಿಡಿ, ನಾನೇ ಎಲ್ಲಿಯಾದ್ರೂ ಹೋಗಿ ವಿಷಪಾನವನ್ನು ಮಾಡಿ ಪ್ರಾಣತ್ಯಾಗ ಮಾಡಿಕೊಳ್ಳುತ್ತೇನೆ.
ಅಯ್ಯೋ, ಲೋಕಾಭಿರಾಮನಾದ ನನ್ನ ರಾಮನು ನಿನ್ನ ಈ ಕರ್ಣ ಕಠೋರವಾದ ನುಡಿಗಳಿಗೆ ಹೇಗೆ ಪಾತ್ರನಾದರು ಕೈಕಾ, ಹೇಗೆ ಪಾತ್ರನಾದರು? ನಿನ್ನೀ ದುರಾಲೋಚನೆಯನ್ನು ಸಾಕು ಮಾಡು ಕೈಕಾ.
ಏನಂದಿರಿ? ದುರಾಲೋಚನೆ ಮಾಡತಕ್ಕವರು ನೀವು, ದೂರದ ಆಲೋಚನೆ ಮಾಡತಕ್ಕವಳು ನಾನು. ಈಗಲಾದ್ರೂ ಏನಾಗಿರುವುದು? ಕೊಟ್ಟ ಮಾತಿಗೆ ತಪ್ಪಿದ್ದೇನೆಂದು ಹೇಳಿಬಿಡಿ. ನಾನು ನನ್ನ ಮಗನಾದ ಭರತನೇ ಅರಣ್ಯವಾಸಕ್ಕೆ ಹೋಗುತ್ತೇವೆ.
ಅಯ್ಯೋ ಅಯ್ಯೋ, ನಿನಗೆ ಏತಕ್ಕೆ ಬಂತು ಇಂತಹ ದುರ್ಬುದ್ಧಿ ಕೈಕಾ? ತನ್ನ ಹೆತ್ತ ತಾಯಿಗಿಂತಲೂ ತನ್ನ ಹೆತ್ತ ತಾಯಿಗಿಂತಲೂ ಅತಿಶಯವಾದ ಪ್ರೀತಿಯನ್ನು ನಿನ್ನ ಮೇಲೆ ತೋರುತ್ತಿದ್ದ ನನ್ನ ರಾಮಚಂದ್ರನನ್ನು ಅಡವಿಗಟ್ಟಲು ನಿನಗೆ ಇಂತಹ ದುರ್ಬುದ್ಧಿ ಏಕೆ ಬಂತು? ಏಕೆ? ಏನಾದರೂ ಬುದ್ಧಿ ಕೆಟ್ಟಿರುವುದೇ ಅಥವಾ ಪಿಶಾಚಿ ಹಿಡಿದಿರುವುದೇ ಕೈಕಾ?
ಪ್ರಾಣೇಶ್ವರ, ನನಗೆ ಬುದ್ಧಿಯೂ ಕೆಟ್ಟಿಲ್ಲ, ಪಿಶಾಚಿಯೂ ಹಿಡಿದಿಲ್ಲ. ಕೊಟ್ಟ ಮಾತಿಗೆ ತಪ್ಪುತ್ತಿರುವ ನಿಮ್ಮ ಬುದ್ಧಿ ಶುದ್ಧತೆ ಸರಿಯಾಗಿರುವುದೋ ಇಲ್ಲವೋ ಎಂದು ಆಲೋಚಿಸಿ ನಂತರ ಮಾತನಾಡಿ.
ಅಯ್ಯೋ ಕೈಕಾ, ಛಲವೋ ರಾಮನಲ್ಲಿ ಬೇಡ ಲಲನೆ ದಯದಿಂದ ನೋಡ.
ಆಹಾ,
ಕೈಕಾ, ಛಲವೋ ರಾಮನಲ್ಲಿ ಬೇಡ
ಹ್ಮ್,
ಲಲನೆ ದಯದಿಂದ ಕೈಕಾ, ಯೋಚಿಸಿ ನೋಡು ಕೈಕಾ. ಕೈಕಾ, ಕೈಕಾ, ಕೊಡು ನೀ ಭರತನಿಗೆ ರಾಜ್ಯವಾ. ಕೈಕಾ, ಕೊಡು ನೀ ಭರತನಿಗೆ ರಾಜ್ಯವಾ, ನಿಲ್ಲಿಸು ರಾಮನ ವನವಾಸವ. ಕೈಕಾ, ಕೊಡು ನೀ ಭರತನಿಗೆ ರಾಜವಾ, ನಿಲ್ಲಿಸು ರಾಮನ ವನವಾಸವ. ಸತ್ಯಾತ್ಮನು ಧರ್ಮಾತ್ಮನು. ಕೈಕಾ, ಸತ್ಯಾತ್ಮನು ಧರ್ಮಾತ್ಮನು ಪ್ರಿಯ ಕುವರನಾದ ರಾಮನು, ಪ್ರಿಯ ಕುವರನಾದ ರಾಮನು ಛಲವೂ ರಾಮನಲ್ಲಿ ಬೇಡ
ಅಬ್ಬಬ್ಬಾ,
ಲಲನೆ ದಯದಿಂದ ನೋಡ. ಕೈಕಾ ದೇವಿ, ಕ್ಷೀರವ ಕುಡಿಸಿದ ಶಿಶುವಿಗೆ ಕೈಕಾ ದೇವಿ, ಕ್ಷೀರವ ಕುಡಿಸಿದ ಶಿಶುವಿಗೆ ವಿಷವಾದಾನಾಗಿ ನೀಡುವಳೆ. ಕೈಕಾ
ಅಬ್ಬಾ, ಸಾಕು ಮಾಡಿ ನಿಮ್ಮ ಗೋಳಾಟವನ್ನು.
ಕ್ಷೀರವ ಕುಡಿಸಿದ ಶಿಶುವಿಗೆ ವಿಷವಾದಾನಾಗಿ ನೀಡುವಳೆ. ಕರವ ಮುಗಿವೆ ದೇವಿ, ಶರಣ ಬಿಡಿವೆ. ಕರವ ಮುಗಿವೆ ಚರಣ ಬಿಡಿವೆ. ಕಳುಗಲಾರೇನು ಕಾಡಿಗೆ ರಾಮನ. ಕೈಕ ಕಳುಗಲಾರೇನು ಕಾಡಿಗೆ ರಾಮನ ಚಲವೋ ರಾಮನಲ್ಲಿ ಬೇಡ ಲಲನೆ ದಯದಿಂದ ನೋಡ ಕೈಕಾ ದೇವಿ ಕೈಕಾ ಕೈಕಾ, ನೀನೇತಕ್ಕಿಂತ ಆಟ ಸಾಧಿಸುತ್ತಿರುವೆ ಕೈಕಾ. ಸೂರ್ಯನಿಲ್ಲದೆ ಜೀವ ಜಗತ್ತು ಜೀವಿಸಿದರೂ ಜೀವಿಸಬಹುದು,
ಜೀವಿಸಲಿ,
ಮಳೆಯಿಲ್ಲದೆ ಸಸ್ಯ ಜಗತ್ತು ಬದುಕಿದರೂ ಬದುಕಬಹುದು.
ಬದುಕಲಿ.
ಆದರೆ ಆದರೆ ನನ್ನ ಪ್ರಾಣ ಸಮಾನನಾದ ನನ್ನ ಮುದ್ದು ಕಂದನಾದ ರಾಮಚಂದ್ರನನ್ನು ಅಗಲಿ ಈ ದಶರಥನು ಕ್ಷಣಕಾಲವೂ ಬದುಕಿರಲಾರ ಕೈಕ,
ಆಹಾ,
ಬದುಕಿರಲಾರ ಕೈಕಾ. ದೇವಿ, ನನ್ನ ರಾಜ್ಯ ಸುಖ ಸಂಪತ್ತುಗಳೆಲ್ಲವನ್ನು ನಿನಗೆ ಸಂತೋಷವಾಗಿ ಬಿಟ್ಟು ಕೊಡುವೆ. ಆದರೆ ಆದರೆ ರಾಮಚಂದ್ರನನ್ನು ಮಾತ್ರ ಬಿಟ್ಟಿರಲಾರನು ಕೈಕ, ರಾಮಚಂದ್ರನನ್ನು ಮಾತ್ರ ಬಿಟ್ಟಿರಲಾರನು. ಯೋಚಿಸಿ ನೋಡು ಕೈಕ, ಯೋಚಿಸಿ ನೋಡು.
ಅಬ್ಬಬ್ಬಾ, ಸಾಕು ಮಾಡಿ ಈ ನಿಮ್ಮ ಗೋಳಾಟವನ್ನು. ಈ ನಿಮ್ಮ ಗೋಳಾಟವನ್ನು ಕೇಳಿ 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 ನನಗಂತೂ ಸಾಕಾಗಿ ಹೋಯಿತು. ಈಗಲಾದರೂ ಏನಾಗಿರುವುದು? ಕೊಟ್ಟ ಮಾತಿಗೆ ತಪ್ಪಿದ್ದೇನೆ ಎಂದು ಹೇಳಿಬಿಡಿ.
ಅಯ್ಯೋ,
ಸೂರ್ಯ ವಂಶದ ಅರಸರು ಕೊಟ್ಟ ಮಾತನ್ನು ಉಳಿಸುವುದಕ್ಕಾಗಿ ಎಂತಹ ಮಹತ್ ಕಾರ್ಯಗಳನ್ನು ಮಾಡಿರುವರು. ಆ ವಿಚಾರವು ನಿಮಗೆ ತಿಳಿದಿಲ್ಲವೇನು? ಶಿಬಿ ಚಕ್ರವರ್ತಿಯು ಒಂದು ಪಾರಿವಾಳವನ್ನು ಉಳಿಸುವುದಕ್ಕಾಗಿ ತನ್ನ ತೊಡೆಯ ಮಾಂಸವನ್ನೇ ದಾನವಾಗಿ ಕೊಡಲಿಲ್ಲವೇ? ಸತ್ಯ ಹರಿಶ್ಚಂದ್ರನು ಸತ್ಯ ಪರಿಪಾಲನೆ ಮಾಡುವುದಕ್ಕಾಗಿ ತನ್ನ ರಾಜ್ಯ ಕೋಶಗಳೆಲ್ಲವನ್ನು ಮುನಿಗಳಿಗೆ ಒಪ್ಪಿಸಿ ತಾನು ತನ್ನ ಪತ್ನಿ ಪುತ್ರರೊಡನೆ ಸ್ಮಶಾನ ಕಾಯಲು ಹೋಗಲಿಲ್ಲವೇ? ಇಂತಹ ಸತ್ಯಸಂಧರ ವಂಶದಲ್ಲಿ ಹುಟ್ಟಿದ ನೀವು ಕೊಟ್ಟ ಮಾತಿಗೆ ತಪ್ಪಬಹುದೇ? ಇಂತಹ ಮಾತುಗಳನ್ನಾಡಲು ನಿಮಗೆ ನಾಚಿಕೆಯಾದರೂ ಆಗುವುದಿಲ್ಲವೇ?
ಎಲ್ಲೋ ರಾಕ್ಷಸಿ! ನಾನು ನಾನೂ ಸಹ ಶಿಬಿ ಹರಿಶ್ಚಂದ್ರಾದಿಗಳಂತೆ ಜ್ಯೇಷ್ಠ ಪುತ್ರರಿಗೆ ಪಟ್ಟ ಕಟ್ಟಬೇಕೆಂಬುದಾಗಿಯೇ ನಾನು ಎಷ್ಟೊಂದು ಪರಿಪರಿವಿಧವಾಗಿ ನಿನ್ನನ್ನು ಬೇಡುತ್ತಿರುವುದು.
ಆದರೆ ಆದರೆ ನೀನು ನನ್ನನ್ನು ವಂಚಿಸಿ ನನ್ನಿಂದ ವಾಗ್ದಾನ ಪಡೆದ ನರರಾಕ್ಷಸಿ.
ಪ್ರಾಣೇಶ್ವರ,
ಧರ್ಮಪಾಶಕ್ಕೆ ಸಿಕ್ಕಿ ಬಿದ್ದಿರುವ ನಾನು ನಿನ್ನ ಆಜ್ಞೆಯಂತೆಯೇ ನಡೆಯುವೆನು, ನಿನ್ನ ಆಜ್ಞೆಯಂತೆಯೇ ನಡೆಯುವೆನು. ಇನ್ನು ಇನ್ನು ನೀನು ನನಗೆ ಪತ್ನಿ ಅಲ್ಲ, ನಿನ್ನ ಮಗ ಭರತ ನನಗೆ ಪುತ್ರನೂ ಅಲ್ಲ.
ಬೇಡ, ಆಗಬೇಕಿಲ್ಲ.
ಈ ವ್ಯತಿಯಿಂದಲೇ ನಾನು ಸಾಯುವುದಂತೂ ನಿಶ್ಚಯ. ಆದರೆ ಆದರೆ ನಾನು ಸತ್ತ ಮೇಲೆ ಭರತನಿನ ತರ್ಪಣವನ್ನು ಕೊಡಿಸಬೇಡ.
ಪ್ರಾಣೇ
ಅಯ್ಯೋ, ನಾನು ಇವಳಿಗೆ ಮಾತು ಕೊಟ್ಟು ಕೆಟ್ಟೆನು, ಮಾತು ಕೊಟ್ಟು ಕೆಟ್ಟೆ ರಾಮಚಂದ್ರ. ಈ ನಿರ್ಭಾಗ್ಯ ದಶರಥನನ್ನು ಕ್ಷಮಿಸು ಕುಮಾರ.
ಪ್ರಾಣೇಶ್ವರ, ನೀವೇನಾದರೂ ಕೊಟ್ಟ ಮಾತಿಗೆ ತಪ್ಪಿದೆಯಾದರೆ ಸೂರ್ಯವಂಶದ ಅರಸರು ಕೊಟ್ಟ ಮಾತಿಗೆ ತಪ್ಪಿರೆಂದು ಜಗತ್ತಿಗೆ ಡಂಗೂರದ ಮೂಲಕ ಸಾರಿಸಿ ಬಿಡುತ್ತೇನೆ.
ಅಮ್ಮ, ಇದೇನಮ್ಮ, ಸೂರ್ಯವಂಶದ ಅರಸರು ಆಡಿದ ಮಾತಿಗೆ ತಪ್ಪುವರೇ ತಾಯಿ?
ರಾಮ,
ದಶರಥ ಚಕ್ರವರ್ತಿ ಅರವತ್ತು ಸಹಸ್ರ ವರ್ಷಗಳ ಕಾಲ ಅವಿಚ್ಛಿನ್ನವಾಗಿ ರಾಜ್ಯಭಾರ ಮಾಡಿದವರು ಆಡಿದ ಮಾತಿಗೆ ತಪ್ಪುವರೇ ಮಾತೆ?
ರಾಮಚಂದ್ರ,
ಅದರಲ್ಲಿಯೂ ಜನಕನು ನಾನು ಬಂದ ಕೂಡಲೇ ಎಷ್ಟು ಸಂತೋಷದಿಂದ ಮಾತನಾಡಿಸುತ್ತಿದ್ದವರು ಈ ದಿನ ಈ ರೀತಿ ಚಿಂತೆಯಿಂದಿರಲು ಕಾರಣವೇನಮ್ಮ?
ರಾಮ.
ಹ್ಮ್
ಒಂದು ವೇಳೆ ನಾನೇನಾದರೂ ಅಪರಾಧ ಮಾಡಿವರೇನೇನಮ್ಮ?
ಇಲ್ಲ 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 ಇಲ್ಲ, ಇದರಲ್ಲಿ ನಿನ್ನ ಅಪರಾಧವೇನೂ ಇಲ್ಲ. ಆದರೆ ನಿಮ್ಮ ತಂದೆಯವರು ಕೊಟ್ಟ ಮಾತನ್ನು ನೆರವೇರಿಸಿಕೊಡಲಾರದೆ ಈ ರೀತಿಯಾಗಿ ಚಿಂತಾಕ್ರಾಂತರಾಗಿರುವರು.
ಅಮ್ಮ, ತಂದೆಯವರು ನಡೆಸಿಕೊಡಲಾರದಂತಹ ಅಸಾಧ್ಯವಾದ ವಿಷಯ ಯಾವುದು ತಾಯಿ?
ಏಕೆ ನೀನು ನೆರವೇರಿಸಿಕೊಡುವಿಯಾ?
ಅಮ್ಮ.